ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನೀವು ಕೇಳೇ ಇರ್ಬೋದು, ರೀಸೆಂಟಾಗಿ ಒಂದು ಚಿತ್ರದುರ್ಗದಲ್ಲಿ ಕೊಲೆ ಆಗುತ್ತೆ. ಅದು ಯಾವುದಪ್ಪ ಅಂತಂದರೆ ವರ್ಷಿತಾ ಮತ್ತು ಚೇತನ್ ಅಂತ ಹೇಳ್ಬಿಟ್ಟು. ಅಂದರೆ ವರ್ಷಿತಾ ಅನ್ನೋಳು ಕೊಲೆಯಾದಂತಹ ಹುಡುಗಿ, ಚೇತನ್ ಅನ್ನೋನು ಕೊಲೆ ಮಾಡಿರೋವನು ಅಂತ ಹೇಳಿಬಿಟ್ಟು ಗೊತ್ತಾಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಏನಪ್ಪ ಅಂತಂದರೆ, ಬಲ್ಲ ಮೂಲಗಳ ಪ್ರಕಾರ ಏನು ಬರ್ತಾ ಇದೆ, TV ನ್ಯೂಸಲ್ಲೆಲ್ಲ ಏನು ತೋರಿಸ್ತಾ ಇದ್ದಾರೆ ಅಂತಂದರೆ, ಆ ಹುಡುಗಿ ಅವನನ್ನು ಪ್ರೀತಿ ಮಾಡ್ತಾ ಇದ್ಲು, ಮತ್ತು ಪ್ರೀತಿ ಮಾಡಿದ ಮೇಲೆ ಆತನಿಗೆ ಕ್ಯಾನ್ಸರ್ ಬಂದಿದೆ ಅಂತ ಗೊತ್ತಾಯಿತು. ಆಗ ಆಕೆ ಆತನನ್ನು ಅವಾಯ್ಡ್ ಮಾಡಿದ್ಲು ಅಂತ ಹೇಳಿ, ಆಮೇಲೆ ಆತ ಅವನಲ್ಲಿ ದ್ವೇಷವನ್ನು ಇಟ್ಕೊಂಡ ಅಂತ ಹೇಳ್ತಾರೆ. ಆದರೆ ನಾನಿಲ್ಲಿ ಕೇಳಕ್ಕೆ ಹೋಗ್ತಾ ಇರುವಂತಹ ವಿಷಯ ಏನಪ್ಪ ಅಂತಂದರೆ, ಈ 18-19 ವಯಸ್ಸಿನ ಈ ಹೆಣ್ಣು ಮಕ್ಕಳಲ್ಲಿ ಅಥವಾ ಗಂಡು ಮಕ್ಕಳಲ್ಲಿ ಒಂದನ್ನು ನೀವು ಪೋಷಕರಾದಂಥವರು ಗಮನವನ್ನು ಇಟ್ಟು ನೋಡ್ಕೊಳ್ಳೇಬೇಕು. ಯಾಕಪ್ಪ ಅಂದರೆ ಆ ವಯಸ್ಸು ಏನಿದೆ ನೋಡಿ, ಆ ವಯಸ್ಸು ಪ್ರೀತಿ ಪ್ರೇಮ ಅನ್ನೋದು ಅಂತ ಚಿಗುರೊಡೆಯುವಂಥ ವಯಸ್ಸು. ಆದರೆ ಜವಾಬ್ದಾರಿ ಇರಲ್ಲ ಆ ಸಮಯದಲ್ಲಿ. ಏನೋ ಒಬ್ಳು ಹುಡುಗಿ ಅಟ್ರಾಕ್ಟ್ ಆಗ್ತಾಳೆ, ಅವಳನ್ನ ಲವ್ ಮಾಡ್ಲಿಕ್ಕೆ ಶುರುವಾಗ್ತಾರೆ. ಮತ್ತೆ ಹುಡುಗಿರು ಅಷ್ಟೇ, ಹುಡುಗ ಸ್ವಲ್ಪ ಅಟ್ರಾಕ್ಟ್ ಆಗ್ತಾನೆ, ಏನೋ ಬೈಕಲ್ಲಿ ಬಂದ್ಬಿಡ್ತಾನೆ, ಏನೋ ಸ್ವಲ್ಪ ಶೋಕಿ ಎಲ್ಲ ಮಾಡಿರ್ತಾನೆ. ಅಂಥ ವಯಸ್ಸಿನ ಹುಡುಗಿರಿಗೆ ಅಂಥ ಹುಡುಗರೇ ಇಷ್ಟ ಆಗೋದು, ಒಳ್ಳೆ ಶೋಕಿ ಮಾಡೋ ಹುಡುಗರೇ ಇಷ್ಟ ಆಗೋದು. ಅಂತಹ ವಯಸ್ಸಲ್ಲಿ ತಾವುಗಳು ಸ್ವಲ್ಪ ಪೋಷಕರಾದಂಥವರು ಹೆಣ್ಣು ಮಕ್ಕಳ ಗಂಡು ಮಕ್ಕಳ ಇಬ್ಬರ ಚಲನ ವಲನಗಳನ್ನು ಕೂಡ ಗಮನ ಹರಿಸ್ತಾ ಇರಬೇಕು. ಅದು ಏನಾಗ್ತದೆ ಅಂದರೆ, ಚೆನ್ನಾಗಿ ಓದ್ತಕ್ಕಂತಹ ಹೆಣ್ಮಕ್ಳೇ ಈ ಪ್ರೀತಿ ಪ್ರೇಮ ಅನ್ನೋದ್ರಲ್ಲಿ ಬಿದ್ದುಬಿಟ್ಟು ಅವನು ಯಾವನೋ ಒಬ್ಬ ತಲೆ ಕೆಡಿಸ್ಬಿಟ್ಟು ಆ ಹೆಣ್ಣು ಮಗುವನ್ನ ಬೇರೆ ರೀತಿಯಲ್ಲಿ ಯೂಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾನು ಇವಳನ್ನು ಮದುವೆ ಆಗಲ್ಲ ಹಾಗೆ ಹೀಗೆ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸೇಮ್ ಅದೇ ಥರ ಗಂಡು ಮಕ್ಕಳು ಕೂಡ ಏನು ಮಾಡ್ತಾರೆ ಅಂತಂದರೆ, ಯಾವುದೋ ಒಬ್ಳು ಹುಡುಗಿ ಚೆನ್ನಾಗಿ ಕಾಣ್ತಾ ಇದ್ದಾಳೆ, ತುಂಬ ಬೆಳ್ಳಗಿದ್ದಾಳೆ, ತುಂಬ ಸುಂದರವಾಗಿದ್ದಾಳೆ ಅಂತ ಹೇಳಿಬಿಟ್ಟು ಅವಳಿಂದೆ ಹೋಗಿ ಅವಳಿಗೆ ದುಡ್ಡು ಖರ್ಚು ಮಾಡಿಬಿಟ್ಟು ಆಮೇಲೆ ಅವಳು ಇಲ್ಲ ನಮ್ಮ ಮನೇಲಿ ಒಪ್ಪಲ್ಲ ಅಂತಂದಾಗ, ಏ ಹುಡುಗಿರೆಲ್ಲ ಹಿಂಗೆ, ಹುಡುಗಿರೆಲ್ಲ ಕೈ ಕೊಡ್ತಾರೆ ಹಾಗೆ ಹೀಗೆ ಅನ್ನೋದ್ರ ಬದಲು ಆ ಒಂದು ವಯಸ್ಸಲ್ಲಿ ತಾವುಗಳು ಆ ಅಟ್ರಾಕ್ಷನ್ನ ಹಿಡಿತವನ್ನು ನೀವು ಸಾಧಿಸ್ಬೇಕಾಗ್ತದೆ. ಏನ ಆಕರ್ಷಣೆ ಇರುತ್ತಲ್ಲ ಅದರ ಹಿಡಿತವನ್ನು ನೀವು ಸಾಧಿಸಿ ನೀವು ಒಂದು ಹಂತಕ್ಕೆ ಹೋದ್ಮೇಲೆ ಅಷ್ಟೇನೆ ನೀವು ಈ ಪ್ರೀತಿ ಪ್ರೇಮ ಇದೆಲ್ಲವನ್ನ ಬೀಳಬೇಕು. ಈಗ ನೋಡಿ ಏನಾಗ್ತದೆ ಅಂದರೆ, ನನಗೆ ಒಂದು ಗೊತ್ತಿರೋ ಹುಡುಗಿ ಅಂತಲೇ ಇಟ್ಕೊಳ್ಳಿ, ಯಾವುದೋ ಒಂದು XYZ, ಆ ಹುಡುಗಿ ಚೆನ್ನಾಗಿ ಓದ್ತಿದ್ದಂಥವಳು ಹೈಸ್ಕೂಲ್ ಲೆವೆಲ್ಗೆ ಹೋದಾಗ ಈ ಹುಡುಗರ ಒಂದು ಅಟ್ರಾಕ್ಷನ್ಗೆ ಬಿದ್ದು ಆಕೆ ಹುಡುಗರ ಹಿಂದೆ ಸುತ್ತರಿಯೋದು ಇದೆಲ್ಲ ಮಾಡ್ತಾಳೆ. ಚೆನ್ನಾಗಿ ಓದ್ತಿದ್ದಂತಹ ಹುಡುಗಿ 10th fail ಆಗ್ತಾಳೆ. ಇದಕ್ಕೆ ಕಾರಣ ಏನು?
ಇದಕ್ಕೆ ಕಾರಣ ಆಕೆಯ ಬೇಜವಾಬ್ದಾರಿ ಮತ್ತು ಪೋಷಕರು ಆಕೆಯನ್ನ ಗಮನ ಹರಿಸದೇ ಇರತಕ್ಕಂಥದ್ದು. ಪೋಷಕರ ಬೇಜವಾಬ್ದಾರಿ ಅಂತಲೂ ಕೂಡ ಹೇಳ್ಬೋದು. ಅದರಿಂದ ಈ ವಯಸ್ಸಿನ ಮಕ್ಕಳನ್ನ ತಾವುಗಳು ದಯಮಾಡಿ ಹಾಸ್ಟೆಲಲ್ಲಿ ಬಿಡ್ತೀವಿ ಅಂತೀರಿ, ಹಾಸ್ಟೆಲಲ್ಲಿ ಅವ್ರು ಏನೇನು ಮಾಡ್ತಾರೋ ಏನೋ, ಅವರು ತಪ್ಪು ಅಂತಲೂ ಹೇಳಲಿಕ್ಕಾಗಲ್ಲ, ಅದು ಅವರ ವಯಸ್ಸು. ಹಾಸ್ಟೆಲಲ್ಲಿ ಬಿಟ್ಟರೂ ಕೂಡ ಆಕೆಯ ಚಲನ ವಲನಗಳನ್ನ ಗಮನ ಹರಿಸಿ ಆಕೆ ಏನು ಮಾಡ್ತಾ ಇದ್ದಾಳೆ, ಯಾರೊಟ್ಟಿಗೆ ತಿರುಗಾಡ್ತಾ ಇದ್ದಾಳೆ, ಆಕೆಯ ಮೊಬೈಲನ್ನು ಚೆಕ್ ಮಾಡಿ. ಈ ಇವತ್ತಿನ ಕಾಲದಲ್ಲಿ ಮೊಬೈಲು ಅನ್ನೋದು ಅವಳ ಪೂರ್ತಿ ಡೀಟೇಲ್ಸನ್ನು ಕೊಟ್ಟು ಬಿಡುತ್ತೆ. ಅವಳ ಆಗಲಿ ಆಕೆ ಆತನ ಆಗಲಿ ಪೂರ್ತಿ ಡೀಟೇಲ್ಸನ್ನು ಕೊಟ್ಟು ಬಿಡುತ್ತೆ. ಸೊ ಈಗಿರುವಾಗ ತಾವುಗಳು ದಯಮಾಡಿ ಹುಡುಗ ಹುಡುಗಿಯನ್ನ ಆ ಒಂದು ವಯಸ್ಸಲ್ಲಿ ತಾವು ಹದ್ದುಬಸ್ತಲ್ಲಿಡಿ. ಆಫ್ಟರ್ 25-26 ಇಯರ್ಸ್ ಆದಮೇಲೆ ಅವರಿಗೂ ಕೂಡ ಒಂದು ಜವಾಬ್ದಾರಿ ಅನ್ನೋದು ಬರುತ್ತೆ. ಜವಾಬ್ದಾರಿ ಅನ್ನೋದು ಬಂದಾಗ ನಾನು ಇಂಥಳ್ಳೇ ಮದುವೆ ಆಗಬೇಕು, ಇಂಥವನ್ನೇ ಮದುವೆ ಆಗಬೇಕು, ಅವರೆಲ್ಲ ಸರಿ ಇಲ್ಲ ಹಾಗೆ ಹೀಗೆ ಅನ್ನೋದು ಅವ್ರ ಥಾಟ್ ಕೂಡ ಬರುತ್ತೆ. ತಾವುಗಳು ಈ ರೀತಿಯಾಗಿ ಬೇಜವಾಬ್ದಾರಿ ಮಾಡೋದ್ರಿಂದ ಈ ರೀತಿಯಾದಂತಹ ಕೊಲೆಗಳು ಇದೆಲ್ಲ ಆಗ್ತದೆ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಅವರು ಕೂಡ ಅರ್ಥ ಮಾಡ್ಕೋಬೇಕು. ಎದಕ್ಕೆ ಬೇಕಿರುತ್ತೆ ಆ ವ್ಯಕ್ತಿಗೆ ನಾನು ಹೇಳ್ತೀನಿ, ಆ ವ್ಯಕ್ತಿ ಕೊಲೆಯನ್ನ ಮಾಡಿದ್ದಾನೆ, ಆತನಿಗೆ ಏನ್ ಸಿಕ್ತು, ಆತನಿಗೆ ಬ್ಲಡ್ ಕ್ಯಾನ್ಸರ್ ಇದೆ ಅಂತ ಇದೆ ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇದೆ. ಆತ ಆ ಆಕೆಯನ್ನ ಪ್ರೀತಿ ಮಾಡೋದಾಗಿದ್ರೆ ನಿಜಕ್ಕೂ ಕೂಡ ಆ ರೀತಿ ಮಾಡ್ತಾ ಇರಲಿಲ್ಲ. ನಾನು ಸತ್ರು ಪರವಾಗಿಲ್ಲ, ನನ್ನ ಪ್ರೇಯಸಿ ತುಂಬಾ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ದ. ಆದ್ರೆ ಆತ ಆಗ ಮಾಡಲಿಲ್ಲ. ಆಕೆಯನ್ನ ಕೊಂದು ಪೆಟ್ರೋಲ್ ಡೀಸೆಲ್ ಅನ್ನ ಆಕೆಯ ಮೇಲೆ ಹಾಕಿ ಬೆಂಕಿ ಇಟ್ಟಿದ್ದಾನೆ. ಇದು ನಿಜಕ್ಕೂ ಕೂಡ ಅಮಾನವೀಯ ಕೃತ್ಯ. ಈಗ ಯಾವ ರೀತಿ ನಮ್ಮ ದರ್ಶನ್ ಅವರ ಕೇಸಲ್ಲಿ ಮೀಡಿಯಾಗಳು ಈ ಯಾವ ರೀತಿಯಾಗಿ ಇವ್ರಿಗೆ ಅದಾಗಬೇಕು ಇದಾಗಬೇಕು ಅಂತ ಹೇಳ್ಬಿಟ್ಟು ತುಂಬಾ ಮುತುವರ್ಜಿಯಾಗಿ ಮಾತಾಡಿದ್ರಲ್ಲಪ್ಪ, ಈ ಕೇಸಲ್ಲಿ ಕೂಡ ಅದೇ ರೀತಿಯಾಗಿ ಮಾತಾಡಿ ಆತನಿಗೆ ಶಿಕ್ಷೆಯನ್ನ ಕೊಡಿಸ್ಬೇಕು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಹೆಣ್ಮಕ್ಳಿದಾರಲ್ಲ, ಈ ಹೆಣ್ಮಕ್ಳು ಯಾರೋ ಒಬ್ಬ ಹುಡುಗ ಚೆನ್ನಾಗಿ ಕಾಣ್ತಿದ್ದಾನೆ ಅಂದ ಮಾತ್ರಕ್ಕೆ ಆತನನ್ನ ಇಷ್ಟಪಟ್ಟುಬಿಟ್ಟು ಅವನ ಹಿಂದೆ ಈ ಓಡಾಡೋದು ಸುತ್ತಾಡೋದು ಅಲ್ಲ. ಆತ ಏನೋ ಒಂದು ಕೊಡಿಸ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಹಂಗೆ ಮಾಡೋದಲ್ಲ. ಏನಾಗ್ತದೆ ಅಂತಂದ್ರೆ, ಆತ ನಾರ್ಮಲಿ ಸ್ಟಾರ್ಟಿಂಗು ನಿಮಗೆ ಕೊಡಿಸ್ತಾನೆ, ಆತನ ಉದ್ದೇಶನೇ ಬೇರೆ ಇರ್ತದೆ. ಏನು ಮಾಡ್ತಾರೆ ಹುಡುಗರು ಏನು ಅಂತ ಹುಡುಗಾಗಿ ನನಗೂ ಗೊತ್ತು ಅದೆಲ್ಲ. ಎಲ್ಲೋ ಒಂದು 50-60% ಜನ ಒಳ್ಳೆಯವ್ರು ಇರ್ಬೋದು, ಇನ್ನೊಂದು ಸ್ವಲ್ಪ ಜನ ಈ ಥರದವ್ರು ಇರ್ತಾರಲ್ಲ, ನಿಮ್ಮನ್ನ ಕೆಟ್ಟದಾಗಿ ಬಳಸ್ಕೊಳ್ತಕ್ಕಂಥವ್ರು.
ಸೊ ಅದರಿಂದ ನಾನು ಹೇಳ್ತಕ್ಕಂಥದ್ದು. ಮತ್ತೆ ಇನ್ನೊಂದು ಮ್ಯಾಟ್ರ್ ಏನಪ್ಪ ಅಂದರೆ, ಪುತ್ತೂರಲ್ಲಿ ಒಂದು ಮ್ಯಾಟ್ರ್ ಆಗಿದೆ. ಅದೇ ಆಕೆ ಗರ್ಭಿಣಿ ಆಗ್ತಾಳೆ, ಈಗ ಆತ ಮದುವೆ ಆಗಲಿಕ್ಕೆ ಒಪ್ತಾ ಇಲ್ಲ. ಇದು ಕೂಡ ನಾನು ನನ್ಗನ್ಸಿದ ಮಟ್ಟಿಗೆ ಹುಡುಗಿದು ಕೂಡ ತಪ್ಪಿದೆ. ಹುಡುಗಿನೂ ಕೂಡ ಬೇಜವಾಬ್ದಾರಿಯಿಂದ ಆತನ ಜೊತೆ ಹೋಗಿ ಆ ರೀತಿ ಎಲ್ಲ ಮಾಡಿಕೊಂಡು ಈಗ ಮಗು ಮಾಡ್ಕೊಂಡು ಈಗ ಮದುವೆ ಆಗು ಅಂತಂದರೆ ಆತ ಕೂಡ ಆಗಬೇಕು. ಆದರೆ ಆತನ ಒಂದು ಮನಸ್ಥಿತಿ ನೋಡಿ, ನಾನು ಜೈಲಲ್ಲಿದ್ರೂ ಪರವಾಗಿಲ್ಲ, ನಾನು ಆಕೆನ ಮದುವೆ ಆಗಲ್ಲ ಅಂತಾನೆ. ಎಲ್ಲಿಗೆ ಬಂತು ಕಾಲ? ಹೇಳಿ, ಎಲ್ಲಿಗೆ ಬಂತು ಈ ಕಾಲ? ಆದ್ರಿಂದ ಹೊರಗಡೆ ಹೋದ ಹೆಣ್ಮಕ್ಳು ಹುಷಾರಾಗಿರಿ, ಬೆಂಗಳೂರಿಗೆ ಬಂದವರು ಅಥವಾ ಬೇರೆ ಕಡೆ ಹೋದ ಹೆಣ್ಮಕ್ಳು ಹುಷಾರಾಗಿರಿ. ಮತ್ತೆ ಮೊದಲಿಗೆ ಹೆಣ್ಮಕ್ಳಿಗೆ ಪಬ್ಲಿಕ್ಕಲ್ಲಿ ಯಾವ ರೀತಿಯಾಗಿ ಬಿಹೇವ್ ಮಾಡಬೇಕು ಅನ್ನೋದನ್ನ ಮೊದಲು ತಿಳಿಸಿ ಹೇಳಬೇಕು. ಯಾರೋ ಒಬ್ಬ ಬಂದು ಕರಿತಿದ್ದಂಗೆ ಹೊಲ್ಟೋಗೋದು ನೋ, ಆ ವ್ಯಕ್ತಿಯ ಉದ್ದೇಶ ಏನಿರ್ಬೋದು ಅದನ್ನು ತಿಳ್ಕೋಬೇಕು ಮೊದಲು. ಆ ವ್ಯಕ್ತಿಯ ಉದ್ದೇಶವನ್ನು ತಿಳ್ಕೊಳ್ದಿರಾ ನೀವು ಆತನ ಜೊತೆ ಫ್ರೆಂಡ್ಶಿಪ್ ಮಾಡಿ ನೋಡಿರ್ಬೋದು ನೀವುಗಳಿಗೆಲ್ಲ ಹುಡುಗಿರನ್ನು ಮಾತಾಡ್ಸೋಕ್ಕೆ ಕಾಯ್ಕೊಂಡು ಕೂತಿರ್ತಾರೆ. ಯಾರು ಒಬ್ಳು ಹುಡುಗಿ ಬಂದರೆ ಸಾಕು, ಅವಳನ್ನ ಮಾತಾಡ್ಸೋಕ್ಕೆ ಕಾಯ್ಕೊಂಡು ಕೂತಿರ್ತಾರೆ. ಅದು ಏನೋ ಗೊತ್ತಿಲ್ಲ, ಆ ರೀತಿಯಾಗಿ ಮಾತಾಡಿಸ್ಲಿಕ್ಕೆ ಬಂದವರಿಂದ ಹುಷಾರಾಗಿರ್ಬೇಕು. ಯಾವುದಾದ್ರೂ ಒಂದು ಆಫೀಸ್ಗಳಲ್ಲೇ ನೀವು ನೋಡಿ, ನಿಮ್ಮ ಸ್ನೇಹಿತರೇ ಇರ್ತಾರೆ, 10-15 ವರ್ಷದಿಂದ ಫ್ರೆಂಡ್ ಆಗಿರೋ ನಿನ್ನನ್ನೇ ಅಷ್ಟಾಗಿ ಮಾತಾಡ್ಸಲ್ಲ. ನೆನ್ನೆ ಮೊನ್ನೆ ಬಂದಿರೋ ಹುಡುಗಿ ಅವಳಿಂದ ತಿರ್ಕೊಂಡು ತಿರ್ಕೊಂಡು ಹೋಗ್ತಿರ್ತಾರೆ. Because of that is the attraction. ಈ this is the attraction ಅಂತ ಹೇಳ್ಬೋದು, ಅದು ಬಿಟ್ಟರೆ ಇನ್ನೇನು ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಏನು ಅನಿಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ. ಮತ್ತೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಈಗ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.